ನಮಸ್ತೆ ವೀಕ್ಷಕರೇ, ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ಬಿಜೆಪಿಯ ಒಂದು ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ಸಿಗ್ತಾ ಹೋಗ್ತದೆ ಈ ಮುಖಾಂತರ. ಸೊ ನರೇಂದ್ರ ಮೋದಿ ಮತ್ತು RSS ಒಳಗೊಂಡಂತಹ, ಬಿಜೆಪಿ ಮತ್ತು RSS ಒಳಗೊಂಡಿರ್ತಕ್ಕಂತಹ ಒಂದು ಸಮನ್ವಯತೆಯಿಂದ ಒಂದು 3ರಿಂದ 4 ಜನರನ್ನು ಫೈನಲ್ ಆಗಿ ತಗೊಳ್ತಾ ಇದ್ದಾರೆ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಸೊ ಆಲ್ರೆಡಿ ಇರ್ತಕ್ಕಂತಹ JP Nadda ಅವರ ಒಂದು ಹುದ್ದೆಯ ಅವಧಿ ಮುಗ್ದಿದ್ರು ಕೂಡ ಅವರನ್ನು ಎಕ್ಸ್ಟೆಂಡ್ ಮಾಡಲಾಗಿತ್ತು. ಸೊ ಹೊಸ ರಾಷ್ಟ್ರಾಧ್ಯಕ್ಷರ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರಲ್ಲಿ ಎಲ್ಲೋ ಒಂದು ರೀತಿ ಬಿಜೆಪಿ ಮತ್ತು RSSನ ನಡುವೆ ಒಂದು ರೀತಿಯಾದಂಥ ಅಂತರ ಇತ್ತು ಅನ್ನುವಂಥದ್ದು ಇಷ್ಟು ದಿನದವರೆಗೂ ಕೂಡ ನಮಗೆ ಕಾಣಸಿಗ್ತಾ ಇತ್ತು. ಬಟ್ ರೀಸೆಂಟಾಗಿ ಏನು ನರೇಂದ್ರ ಮೋದಿಯವರು ಏನು RSSನ ಕಚೇರಿ, ಪ್ರಧಾನ ಕಚೇರಿಗೆ ಭೇಟಿ ನೀಡಿದ ನಂತರ ಎಲ್ಲ ಒಂದು ರೀತಿಯ RSS ಮತ್ತು BJPಯ ಒಂದು ಸಮನ್ವಯತೆ ಸರಿದೂಗಿದೆ ಅಂತೇಳಿ ಗಮನಿಸ್ಬೋದಾಗುತ್ತೆ ಈ ಮುಖಾಂತರ. ಸೊ RSSನ ಆಯ್ಕೆ ಅನ್ನುವಂಥದ್ದು ತುಂಬ ಪ್ರಮುಖವಾಗ್ತದೆ BJPಯ ಕೆಲವು ಸೀಮಿತ ಹುದ್ದೆಗಳಿಗೆ ಅನ್ನುವಂಥದ್ದು. ಸೊ ಈ ಮುಖಾಂತರ RSSನ ಒಂದು ಪಾತ್ರ ಬಹುದೊಡ್ಡದಾಗಿದೆ. ಸೊ BJPಯ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಆಯ್ಕೆ ಮಾಡುವಲ್ಲಿ ಅನ್ನುವಂಥದ್ದು. ಈ ಮುಖಾಂತರ BJPಯ ಯಾವುದೇ ಪೊಸಿಷನ್ಗೆ, BJPಲಿ ಇರ್ತಕ್ಕಂತಹ ಪಕ್ಷದ ಯಾವುದೇ ಅತಿ ದೊಡ್ಡ ಸ್ಥಾನಗಳಿಗೆ ಸಂಬಂಧಪಟ್ಟ ಹಾಗೆ RSSನ ಒಂದು ರೀತಿಯಾದಂತಹ ಅಂಕಿತ ಇಲ್ಲದೆ ಯಾರನ್ನು ಕೂಡ ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ತಿಳಿದಿರ್ತಕ್ಕಂತಹ ವಿಷಯ. ಬಟ್ ಪ್ರಸ್ತುತವಾಗಿ RSSನ ಮೊದಲನೇದಾಗಿ ಭೂಪೇಂದರ್ ಯಾದವ್. ಸೊ ಭೂಪೇಂದ್ರ ಯಾದವ್ ಅನ್ನುವಂತಹವರು ಇವರು ರಾಜಸ್ಥಾನದ ರಾಜ್ಯಕ್ಕೆ ಸೇರಿದವರಾಗಿದ್ದಾರೆ. ಸೊ ಮೊಟ್ಟ ಮೊದಲ ಸಂಭವನೀಯ ಅಭ್ಯರ್ಥಿಯಾಗಿ ಕಾಣಸಿಗ್ತಾ ಇದ್ದಾರೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಾಗೆ. ಪ್ರಸ್ತುತ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಕೇಂದ್ರ ಪರಿಸರ ಖಾತೆಯನ್ನು ನಿಭಾಯಿಸ್ತಾ ಇದ್ದಾರೆ ಅನ್ನುವಂಥದ್ದು. ಬಟ್ ಇವರ ಹಿನ್ನೆಲೆಯನ್ನು ನೋಡಿದಾಗ ಸ್ನೇಹಿತರೆ, ಇವರು ಕೂಡ ಒಂದು ರೀತಿಯ ಅಮಿತ್ ಶಾ ರೀತಿಯೇ ಒಂದು ರೀತಿ ಎಲೆಕ್ಷನ್ ಸ್ಟ್ರಾಟಜೀಸ್ಗಳನ್ನ ಮಾಡ್ತಾರೆ ಅನ್ನುವಂಥದ್ದು ವಿಶೇಷ. ಅದರಲ್ಲೂ ಕೂಡ ಇವರನ್ನು 2014ರಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗುತ್ತೆ. ಅದರಲ್ಲೂ ಕೂಡ ರಾಜಸ್ಥಾನ, ಗುಜರಾತ್, ಜಾರ್ಖಂಡ್, ಉತ್ತರ ಪ್ರದೇಶದ ಒಂದು ಎಲೆಕ್ಷನ್ನ ಸಮಯದಲ್ಲಿ ಎಲೆಕ್ಷನ್ನ ವಾರ್ ರೂಮ್ನ ಒಂದು ತಂತ್ರಜ್ಞಾನವನ್ನು, ಆ ಒಂದು ಸ್ಟ್ರಾಟಜೀಸನ್ನು ಇವರು ಮಾಡ್ತಾಯಿದ್ರು ಅನ್ನುವಂಥದ್ದು ವಿಶೇಷ. ಅದ್ರ ಜೊತೆಗೆ 2020ರ ಬಿಹಾರ ಮತ್ತು 2023ರ ಮಧ್ಯಪ್ರದೇಶ ವಿಧಾನಸಭಾ ಚುನಾವಣೆಯ ಒಂದು ಉಸ್ತುವಾರಿಯನ್ನು ಕೂಡ ಇವರೇ ನೋಡ್ಕೊಂಡಿದ್ದಾರೆ. ಈ ಮುಖಾಂತರ ಬಿಹಾರ ಮತ್ತು ಮಧ್ಯಪ್ರದೇಶದಲ್ಲಿ ಪ್ರಚಂಡ ಗೆಲುವನ್ನು ಪಡಲಿಕ್ಕೆ BJPಗೆ ಸಹಕಾರಿ ಆಗಿದೆ ಅನ್ನುವಂಥದ್ದು. ಸೊ ಇದು ಭೂಪೇಂದ್ರ ಯಾದವ್ರವರ ಒಂದು ಪ್ರೊಫೈಲ್ ಆಗುತ್ತೆ ಸ್ನೇಹಿತರೆ. ಇವರು ಕೂಡ ಒಂದು ಟಾಪ್ ಮೋಸ್ಟ್ ಪರ್ಸನ್ ಆಗಿ ಕಾಣಸಿಗ್ತಾ ಇದ್ದಾರೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟಾಗೆ ಸಂಭವನೀಯ ಅಭ್ಯರ್ಥಿಯಾಗಿದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಎರಡನೆಯ ಎರಡನೆಯ ಸಂಭವನೀಯ ಅಭ್ಯರ್ಥಿ ಧರ್ಮೇಂದ್ರ ಪ್ರಧಾನ್. ಸೊ ಧರ್ಮೇಂದ್ರ ಪ್ರಧಾನ್ ಅವರು ಪ್ರಸ್ತುತ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಕೇಂದ್ರ ಶಿಕ್ಷಣ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಧರ್ಮೇಂದ್ರ ಪ್ರಧಾನ್ ಅವರು ಸೊ ಬೇಸಿಕಲಿ ಇವರು ಒರಿಸ್ಸಾದವರು ಅಂತ ಹೇಳ್ಬೋದು. ಸೊ ಧರ್ಮೇಂದ್ರ ಪ್ರಧಾನ್ ಅವರು ಆಲ್ಮೋಸ್ಟ್ ತುಂಬ ವರ್ಷಗಳಿಂದ ನರೇಂದ್ರ ಮೋದಿಯವರ ಸಚಿವ ಸಂಪುಟದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ರಾಜಕೀಯ ಚಾಣಾಕ್ಷತೆಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಇವರು ಕೂಡ ಒಂದು ರೀತಿ ABVPಯ ಬ್ಯಾಕ್ಗ್ರೌಂಡನ್ನು ಹೊಂದಿರೋ ಕಾರಣ ಸೊ ಎಲ್ಲೋ ಒಂದು ರೀತಿ RSSನ ಕೃಪಾ ಕಟಾಕ್ಷ ಧರ್ಮೇಂದ್ರ ಪ್ರಧಾನ್ ಅವ್ರಿಗಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಕೇಂದ್ರ ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಧರ್ಮೇಂದ್ರ ಪ್ರಧಾನ್ ಅವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಹಿಡಿತವನ್ನು ಹೊಂದಿದ್ದಾರೆ ರಾಜಕೀಯದಲ್ಲಿ ಅನ್ನುವಂಥದ್ದು. ಅದರಲ್ಲೂ ಕೂಡ BJPಯ ಒಂದು ಒರಿಸ್ಸಾದಲ್ಲಿ ಏನು ಇವರ ತಮ್ಮದೇ ಆಗಿರ್ತಕ್ಕಂಥ ಹಿಡಿತವನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ನೀವು ನೋಡ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ, 1977ರಿಂದ ಇವರು RSSನ ಸಖ್ಯವನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಛತ್ತೀಸ್ಗಢ, ಜಾರ್ಖಂಡ್, ಕರ್ನಾಟಕದ ಒಂದು ಉಸ್ತುವಾರಿಯನ್ನು ಕೂಡ ಇವರು ನೋಡ್ಕೊಂಡಿದ್ರು ಅನ್ನುವಂಥದ್ದು. ABVPಯ ಕಾರ್ಯಕರ್ತರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸೊ ಅದರಿಂದ ಎಲ್ಲೋ ಒಂದು ರೀತಿ BJPಯ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಇವರನ್ನು ಕೂಡ ಆಯ್ಕೆ ಮಾಡುವಂತಹ ಸಂಭವನೀಯ ಅಭ್ಯರ್ಥಿಯಾಗಿದ್ದಾರೆ ಅಂತಲೂ ಕೂಡ ಹೇಳಿದರೆ ತಪ್ಪಾಗಲಾರ್ದು. ಸೊ ಎಲ್ಲರೊಂದಿಗೂ ಕೂಡ ಇವರು ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ BJPಯ ಹೈಕಮಾಂಡ್ ಇವರನ್ನು ಆಯ್ಕೆ ಮಾಡ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಮೂರನೆಯ ಸಂಭವನೀಯ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇವರು ಕೂಡ ಒಂದು ರೀತಿ ಟಾಪ್ ಮೋಸ್ಟ್ ಲೀಡರ್ ಆಗಿ ಕಾಣಸಿಗ್ತಾ ಹೋಗ್ತಿದ್ರೆ ರಾಷ್ಟ್ರ BJPಯಲ್ಲಿ ಅನ್ನುವಂಥದ್ದು. ಸೊ ಪ್ರಸ್ತುತ BJPಯ ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಮನೋಹರ್ ಲಾಲ್ ಖಟ್ಟರ್ ಪ್ರಸ್ತುತ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಇಂಧನ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಮನೋಹರ್ ಲಾಲ್ ಖಟ್ಟರ್ ಅವರು ಬೇಸಿಕಲಿ ಹರಿಯಾಣದವರು ಅಂತ ಹೇಳ್ಬೋದು. ಸೊ ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಮನೋಹರ್ ಲಾಲ್ ಖಟ್ಟರ್ ಅವರು ನರೇಂದ್ರ ಮೋದಿಯವರ ಆಪ್ತರಾಗಿ ಗುರುತಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ RSSನ ಒಂದು ಬ್ಯಾಕ್ಗ್ರೌಂಡನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಸೊ ಮನೋಹರ್ ಲಾಲ್ ಖಟ್ಟರ್ ಅವ್ರಿಗೂ ಕೂಡ ಇವರು ಕೂಡ BJPಯ ರಾಷ್ಟ್ರಾಧ್ಯಕ್ಷರ ಒಂದು ಸಂಭವನೀಯ ಅಭ್ಯರ್ಥಿಯಲ್ಲಿ ಒಂದು ಹೆಸರನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಮನೋಹರ್ ಲಾಲ್ ಖಟ್ಟರ್ ಅವರು ಹರಿಯಾಣದ ಮಾಜಿ ಮುಖ್ಯಮಂತ್ರಿಯಾಗಿದ್ದಾರೆ. ಅದರಲ್ಲೂ ಕೂಡ ಲೋಕಸಭೆಯ ಒಂದು ಗೆಲುವಿನಲ್ಲಿ, ಕ್ಷೇತ್ರಗಳ ಗೆಲುವಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಚಾಣಾಕ್ಷತೆಯನ್ನು ಹೊಂದಿದ್ರು ಅನ್ನುವಂಥದ್ದು ನಾನು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಮನೋಹರ್ ಲಾಲ್ ಖಟ್ಟರ್ ಅವ್ರಿಗೂ ಕೂಡ ರಾಜಕೀಯ ಚಾಣಾಕ್ಷತೆ ಇದೆ ಮತ್ತು ಚುನಾವಣೆಯನ್ನು ಗೆಲ್ಲುವಂತಹ ಒಂದು ಚಾಣಾಕ್ಷತೆ ಇರುವ ಕಾರಣ ಇವರನ್ನು ಕೂಡ ಎಲ್ಲೋ ಆಯ್ಕೆ ಮಾಡುವಂತಹ ಸಂಭವನೆ ಇದೆ ಅಂತ ಹೇಳ್ಬೋದು. ಸೊ ಮನೋಹರ್ ಲಾಲ್ ಖಟ್ಟರ್ ಅವರನ್ನು, ಸೊ ಇವರು 1977ರಿಂದನೂ ಕೂಡ RSSನ ಸಖ್ಯವನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಸೊ ಹರಿಯಾಣದ ಮೊಟ್ಟ ಮೊದಲ BJP CM ಆಗಿ ಕಾಣಸಿಗ್ತಾ ಇದ್ದಾರೆ ಮನೋಹರ್ ಲಾಲ್ ಖಟ್ಟರ್. ಸೊ ನರೇಂದ್ರ ಮೋದಿಯವರ ಪರಮಾಪ್ತರಲ್ಲಿ ಇವರು ಕೂಡ ಆಪ್ತರಾಗಿ ಕಾಣಸಿಗ್ತಾ ಹೋಗ್ತಾರೆ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಮನೋಹರ್ ಲಾಲ್ ಖಟ್ಟರ್ ಇರ್ಬೋದು, ಧರ್ಮೇಂದ್ರ ಪ್ರಧಾನ್ ಮತ್ತು ಭೂಪೇಂದ್ರ ಯಾದವ್, ಈ ಮೂರು ಜನರಲ್ಲಿ ಒಬ್ಬರನ್ನು ಆಯ್ಕೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಿದೆ ಅನ್ನುವಂಥದ್ದು. ಸೊ ಬಿಜೆಪಿಯ ಒಂದು ರಾಷ್ಟ್ರಾಧ್ಯಕ್ಷ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಸೊ ಮುಂದಿನ ದಿನಗಳಲ್ಲಿ ಯಾರನ್ನು ಆಯ್ಕೆ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಇದಾಗಿರುತ್ತೆ ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರಿನ್ನೂ ನಮ್ಮ ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.